ನಮಸ್ಕಾರ, ಮಹಾಲಕ್ಷ್ಮಿ ನಮೋಸ್ತುತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಬಹಳಷ್ಟು ಮಂದಿಗೆ ಮದುವೆ ವಯಸ್ಸು ಮೀರ್ತಾ ಇದ್ರೂ ಕೂಡ ವಿವಾಹವಾಗ್ತಾ ಇರಲ್ಲ. ಹಾಗಾದ್ರೆ ಈ ವಿವಾಹ ವಿಳಂಬಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು, ಈ ಬಗ್ಗೆ ತಿಳಿಸಿಕೊಡಲು ನಮ್ಮೊಂದಿಗಿದ್ದಾರೆ ನಾಡಿ ಜ್ಯೋತಿಷ್ಯ ಆಚಾರ್ಯರು Dr. Anil Guruji ಅವರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯ Zee Kannada News ನ ಸಮಸ್ತ ವೀಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಗುರೂಜಿ, ಇನ್ನು ಈ ಮದುವೆ ವಿಳಂಬಕ್ಕೆ ಮುಖ್ಯ ಕಾರಣಗಳೇನು ಅಂತ?
ನೋಡಿಮ್ಮ, ಜಗತ್ತಿನಲ್ಲಿ ಎಲ್ಲ ತಂದೆ ತಾಯಿಗಳಿಗೆ ಅಥವಾ ಸ್ವಂತಕ್ಕೂ ಆಗಲಿ ಅವರಿಗೂ ಒಂದು ಸ್ಪಷ್ಟವಾದ ಆಸೆ ಇರುತ್ತೆ, ನಮ್ಮದೊಂದು ಕುಟುಂಬ ಅನ್ನುವಂಥದ್ದು ಇರಬೇಕು, ಆ ಕುಟುಂಬದಲ್ಲಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಅಷ್ಟೈಶ್ವರ್ಯಗಳು ಇರಬೇಕು, ಎಲ್ಲರೂ ಚೆನ್ನಾಗಿ ಅದರಲ್ಲಿ ಜೀವನ ಮಾಡ್ಕೊಂಡು ಬರಬೇಕು ಅನ್ನುವಂಥದ್ದು ನಮ್ಮ ಹಿಂದಿನವರಿಂದ ಬಂದಿರುವಂಥ ಒಂದು ಪದ್ಧತಿ.
ಹ್ಮ್
ಒಟ್ಟು ಕುಟುಂಬ. ಮುಂಚೆ ಕಾಲದಲ್ಲಿ, ಹಿಂದಿನ ಕಾಲದಲ್ಲೆಲ್ಲ ಎಷ್ಟೊಂದು ಜನ ಸೇರಿ ಒಂದು ಮನೆಯಲ್ಲಿ ಇರ್ತಾಯಿದ್ರು.
ಹ್ಮ್
ಈಗೇನಾಗಿದೆ, ತಂದೆ ತಾಯಿ, ಗಂಡ ಹೆಂಡತಿ, ಮಗು, ಇಷ್ಟಕ್ಕೆ ಸೀಮಿತ ಆಗಿರುವಂಥದ್ದು.
ಹ್ಮ್
ಇಷ್ಟಕ್ಕೆ ಸೀಮಿತ ಆಗಿದ್ರೂ ಅದರಲ್ಲೂ ಮದುವೆ ಸರಿಯಾದ ಸಮಯಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಏನೋ ಒಂಥರ ತೊಂದರೆಗಳಾಗ್ತಾ ಇದೆ ಅನ್ನುವಂಥದ್ದು ಒಂದು ಭಾಗ. ಎರಡನೇ ಭಾಗ ಏನು, ಮದುವೆಗೆ ಹೆಣ್ಣು ಹುಡುಕ್ತಾ ಇದ್ದೀವಿ, ಸಿಗ್ತಾನೇ ಇಲ್ಲ, ಸಿಕ್ಕಿದ್ರೂ ಎಂಗೇಜ್ಮೆಂಟ್ ಆಗತ್ತೆ, ಎಂಗೇಜ್ಮೆಂಟ್ ಆಗಿದ ತಕ್ಷಣ ಏನೋ ಒಂದಾಗತ್ತೆ, ಮದುವೆ ಮುಂದೆ ಹೋಗುತ್ತೆ.
ಹ್ಮ್
ಈ ಥರದ ಸಮಸ್ಯೆಗಳೆಲ್ಲ ಇದೆ ಅಲ್ವಾ?
ಹ್ಮ್
ಒಂದು ಸಂಭ್ರಮದ ವಾತಾವರಣ ನಿರ್ಮಾಣ ಆಗಬೇಕಂದ್ರೆ ನಮಗೆ ಯಾವಾಗಲೂ ಮಾತಾಡ್ತಾ ಇರ್ತೀನಿ, ಪರಿಸರ ಸಪೋರ್ಟ್ ಮಾಡಬೇಕು, ಜಾತಕ ಸಪೋರ್ಟ್ ಮಾಡಬೇಕು, ತಂದೆ ತಾಯಿ, ಆ ಈವೆಂಟ್ ನಡೆಯುವಂಥದ್ದು ಟೈಮ್ ಇರುತ್ತಲ್ಲ, ಅದೆಲ್ಲವೂ ನಮಗೆ ಕೈಗೂಡಬೇಕು. ಎಲ್ಲ ಕೆಲಸ ಆಗ್ತಾ ಇದ್ದಂಗೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಹೂವು ಎತ್ತದಂಗೆ ಕೆಲಸ ಆಯ್ತಪ್ಪ ಅಂತ ಹೇಳ್ತಾರಲ್ವಮ್ಮ. ಏನಕ್ಕದು ಅಂದರೆ, ಜಾತಕದಲ್ಲಿ ನಿಮಗೆ ದೊರಕಬೇಕು ಅಥವಾ ನಿಮಗೆ ಅದು ಸಿಗಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ಒಂದು ಸಮಯದಲ್ಲಿ ಇರುತ್ತೆ. ಆ ಸಮಯದಲ್ಲಿ ನೀವು ಪ್ರಯತ್ನ ಪಟ್ಟಾಗ ಖಂಡಿತವಾಗ್ಲೂ ಅದು ಆಗೇ ಆಗತ್ತೆ. ಅದು ಆಗಲ್ಲ ಅನ್ನುವಂಥದ್ದು ಇದ್ರೂ ನೀವು ಬಲವಂತವಾಗಿ ಪ್ರಯತ್ನ ಮಾಡ್ತಾನೇ ಇರ್ತೀವಿ ಅಂದರೆ ಫೇಲಿಯರ್ಸ್ ನಿಮ್ಮನ್ನು ಜೊತೆಯಲ್ಲೇ ಇಟ್ಕೊಂಡಿರುತ್ತೆ, ನೀವು ಫೇಲಿಯರ್ಸ್ನ ಜೊತೆಯಲ್ಲೇ ಇಟ್ಕೊಂಡಿರ್ತೀರಿ ಅಂತ ಅರ್ಥ. ಇವತ್ತಿನ ವಿಚಾರ ಏನಂದರೆ, ಯಾವಾಗ ಮದುವೆ ಆಗತ್ತೆ, ಮದುವೆಯಲ್ಲಿ ನಿಮಗೆ ಮದುವೆಯ ಮುಂಚೆ ಯಾವುದಾದರೂ ಕಷ್ಟ ಕಾರ್ಪಣ್ಯಗಳು ಕಾಣಬಹುದಾ? ಹೆಂಗೆ ಕಾಣಬಹುದು ಗುರೂಜಿ ಅಂದರೆ, ಜಾತಕ ಅದನ್ನು ನಿಮಗೆ ಸೂಚಿಸುತ್ತದೆ ಅಂತ. ಜಾತಕದಲ್ಲಿರುವ ಗ್ರಹಗಳ ಸಂಯೋಗ ಮದುವೆ ವಿಚಾರವನ್ನು ಸ್ಪಷ್ಟವಾಗಿ ತಿಳಿಸುತ್ರಿ. ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ, ಅಥವಾ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಾ ಮದುವೆಯ ನಂತರದಲ್ಲಿ, ಮದುವೆಯ ದಿನ ಅಥವಾ ಮದುವೆಗೆ ಮುಂಚೆ ಅನ್ನುವಂತಹ ಸ್ಪಷ್ಟವಾದ ಮಾಹಿತಿಯನ್ನು ಜಾತಕ ನೋಡಿ ತಿಳ್ಕೊಬೋದು.
ಖಂಡಿತ ಗುರುಜಿ. ಇನ್ನು ಈ ಮದುವೆ ವಿಳಂಬಕ್ಕೆ ಯಾವ ಗ್ರಹ ಕಾರಣ ಆಗುತ್ತೆ ಅಂತ?
ನೋಡಿ, ಮದುವೆ ಅನ್ನುವಂತಹ ವಿಚಾರ ಬರಬೇಕು ಅಂದರೆ ಗಂಡು ಮಕ್ಕಳ ಜಾತಕದಲ್ಲಾಗಲಿ ಹೆಣ್ಣು ಮಕ್ಕಳ ಜಾತಕದಲ್ಲಾಗಲಿ ಶುಕ್ರ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ಆದರೆ ಹೆಣ್ಣು ಮಕ್ಕಳ ಜಾತಕದಲ್ಲಿ ಕುಜ ಅನ್ನುವಂಥವರು ಬೇಕೇ ಬೇಕು. ಕುಜಗ್ರಹ ಹೆಣ್ಣು ಮಕ್ಕಳ ಜಾತಕದಲ್ಲಿ ಗಂಡನನ್ನು ಸೂಚಿಸುತ್ತದೆ ಅಂತ ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಏನು, ಕುಜಗ್ರಹನ ಸ್ಥಾನಗಳನ್ನು, ಕುಜಗ್ರಹಕ್ಕೆ ಯಾವಾಗ ಬಲ ಬರುತ್ತೆ ನೋಡಿ, ಕುಜ ಒಬ್ಬರೇ ಇದ್ದಾರೆ ಅಂದರೆ ಏನು ಪ್ರಯೋಜನ ಇಲ್ಲ, ಕುಜಗ್ರಹಕ್ಕೆ ಬಲ ಬರಬೇಕು ಅಂದರೆ ಗುರುವಿನ ಸಂಯೋಗ. ಮತ್ತು ನೋಡಿ, ಬಾಂಡೇಜ್ ಅನ್ನೋ ವಿಚಾರಕ್ಕೆ ಕೇತು ಬರಬೇಕ್ರಿ. ಹಾಗಾಗಿ ಕುಜ ಗುರು ಕೇತು ಸಂಯೋಗ ಬಂದಾಗ ಅಷ್ಟೇ ಮದುವೆ ಆಗುವಂಥದ್ದು. ಅದೇ ಕುಜನಿಗೆ ಬುಧನ ಸಂಯೋಗ ಇದ್ದರೆ ಅದು ಲವ್ ಮ್ಯಾರೇಜ್ ಸೂಚಿಸುತ್ತೆ. ಯಾಕಿಷ್ಟೆಲ್ಲ ಜ್ಯೋತಿಷ್ಯದ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂದರೆ, ಜಾತಕದಲ್ಲಿ ಪರ್ಫೆಕ್ಟಾಗಿ ನಿಮಗೆ ಹೇಳ್ಕೊಟ್ಟಿದ್ದಾರೆ, ಈ ಥರ ಸಂಯೋಗಗಳು ಇದ್ದರೆ ಈ ರೀತಿಯಾದಂತಹ ಕೆಲಸಗಳು ನಡೆದೇ ನಡೆಯುತ್ತೆ ಅಂತ. ಇಷ್ಟೆಲ್ಲ ಪರ್ಫೆಕ್ಟಾಗಿ ಸೂಚಿಸಿದ್ರು ಸಮಸ್ಯೆನ ಯಾಕೆ ಜೊತೆಲಿಟ್ಕೋಬೇಕು? ಅದೇ ನನ್ನ ಪ್ರಶ್ನೆ.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಭವಾನಿ ಅಂತ ಮಾತಾಡ್ಸೋಣ. ನಮಸ್ತೆ ಮಾ. ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಮಸ್ತೆ ಮೇಡಮ್. ಗುಬ್ಬಿ ತಾಲೂಕು ಕೆಂಚನಹಳ್ಳಿ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ನಮಸ್ಕಾರ.
ಕೊಡಿ. ನಮಸ್ತೆ ಗುರುಗಳೇ.
ನಮಸ್ಕಾರ, ಹೇಳಿಮ್ಮ.
ತುಂಬ ಸಮಸ್ಯೆ ಮನೆ ಕಡೆ ಗುರುಗಳೇ, ಜಮೀನಿನ ಕಡೆದೊಂಚೂರು ಸಮಸ್ಯೆ, ಮನೆಯಲ್ಲಿ ತುಂಬ ಆರೋಗ್ಯ ಸಮಸ್ಯೆ.
ಹ್ಞೂ ಆಯ್ತಮ್ಮ. ಇವಾಗ ಒಂದು ವಿಚಾರ, ಜಮೀನು ಸಮಸ್ಯೆ ಬಗ್ಗೆ ಮಾತನಾಡೋಣ ಇಲ್ಲ ಆರೋಗ್ಯದ ಸಮಸ್ಯೆ ಬೇಕಾ ಫಸ್ಟು ನೋಡಿ. ನನಗನ್ಸೋ ಪ್ರಕಾರ ಆರೋಗ್ಯ ಮುಖ್ಯ ಅನ್ಸುತ್ತೆ, ಹೌದಾ ಅಲ್ವೋ?
ಫಸ್ಟ್ ಆರೋಗ್ಯ ಬಗ್ಗೆ ಮಾತಾಡಿ, ಆಮೇಲೆ ಜಮೀನಿಂದ ಹೇಳಿ ಗುರುಗಳೇ.
ಆಯ್ತಮ್ಮ, ಆರೋಗ್ಯದ ಬಗ್ಗೆ ಮಾತನಾಡೋಣ. ಮೊದಲು ಏನಾಗ್ತಾ ಇದೆಮ್ಮ ಆರೋಗ್ಯದಲ್ಲಿ? ನಿಮ್ಮ ಹೆಸರು ಇನ್ನೊಂದ್ಸತಿ ಹೇಳ್ಬೋದಾ?
ಶತ್ರು ಶತ್ರು ಶತ್ರುಗಳು ಜಾಸ್ತಿ ಗುರುಗಳೇ.
ಭವಾನಿ ಅಂತ.
ಏನಾರ ಕೈಗಾರಿಕೆ ನಡೆದಿದ್ಯಾ ಏನು ಅಂತ, ಏನೇನ್ ಕಾಯಿಲೆದೇನಿಲ್ಲ ಗುರುಗಳೇ ನಂಗೆ.
ಆಯಿತು ನೋಡಿ, ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯಿತು. ನಿಮಗೆ ಆಗಾಗ ಆಲಸ್ಯ ಬರುವಂಥದ್ದು ಅಥವಾ ಹುಷಾರು ತಪ್ಪುತ್ತೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್
ಆದರೆ ಡಾಕ್ಟ್ರ್ ಹತ್ರ ಹೋಗೋದಕ್ಕೆ ಬೇಜಾರು, ಇಲ್ಲ ಡಾಕ್ಟ್ರ್ ಹತ್ರ ಹೋಗಿ ಬಂದರು ಏನು ನನಗೆ ಸಮಸ್ಯೆ ಇಲ್ಲ ಅನ್ನೋದನ್ನು ಹೇಳಿರ್ತಾರೆ ಡಾಕ್ಟ್ರು, ಹೌದಾ?
ಹಾಂ ಹ್ಮ್ ಹೌದು ಗುರುಗಳೇ.
ಒಂದು ಕೆಲಸ ಮಾಡಿ ಆಯಿತಾ, ಪ್ರತಿದಿನ ಪ್ರತಿದಿನ ಬೆಳಗ್ಗೆ ಆಗಲಿ ಅಥವಾ ಸಂಜೆ ಆಗಲಿ ಆಯಿತಾ, ಮೊದಲು ಲಲಿತಾ ಸಹಸ್ರನಾಮ ನಿಮ್ಮ ಮನೇಲಿ ಪ್ಲೇ ಮಾಡೋದನ್ನು ಶುರು ಮಾಡಿ.
ಹ್ಮ್ ಹ್ಮ್ ಹೇಳಿ. ಹ್ಮ್ ಹ್ಮ್ ಹ್ಮ್
ಪ್ಲೇ ಮಾಡಿ ಅಂದರೆ ಕೇಳಿಸ್ಕೊಳ್ಳಿ ಅಂತ ಅರ್ಥ ಆಯಿತಾ.
ಹಾಂ ಹಾಂ ಸರಿ
ಒಂದು ಹದಿನೈದು ದಿನ ಇದನ್ನು ಒಂದು ಹದಿನೈದು ದಿನ ಕಂಟಿನ್ಯೂಸ್ ಆಗಿ ಇದನ್ನು ಕೇಳಿಸ್ಕೊತಾ ಇದ್ದರೆ ನಿಮಗೆ ಏನು ಅನ್ನಿಸ್ತಾ ಇದೆಯಲ್ಲ, ಯಾವುದಾದ್ರೂ ಕೈ ಕೆಲಸ ಆಗಿದೆಯೋ ಮಾಟ ಮಂತ್ರ ಆಗಿದೆಯೋ, ಅದರಿಂದ ಮೊದಲು ಈಚೆ ಬರ್ತೀರಾ ಆಯಿತಾ.
ಹಾಂ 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 ಹಾಂ
ಅದರಿಂದ ಈಚೆ ಬಂದ ನಂತರದಲ್ಲಿ ನಿಮಗೆ ತಾನಾಗೆ ತಾನೇ ಏನು ಮಾಡಬಹುದು ಅನ್ನೋದು ಗೊತ್ತಾಗುತ್ತಮ್ಮ ಆಯಿತಾ.
ಹಾಂ ಇದೇ ಚಾನಲ್ ಅಲ್ಲ ಗುರುಗಳೇ ಕೇಳಿಸ್ಕೋಬೇಕಾಗಿರೋದು?
ಓಕೆ
ಹೌದಮ್ಮ, ಹೌದು.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ.
ಹ್ಞೂ, ಸರಿ ಗುರುಗಳೇ.
ಗುರೂಜಿ, ಇನ್ನು ಈ ನಾಡಿ ಜ್ಯೋತಿಷ್ಯದಲ್ಲಿ ಮದುವೆ ವಿಳಂಬಕ್ಕೆ ಪರಿಹಾರ ಏನು ಅಂತ?
ನೋಡಿ, ಮದುವೆ ವಿಳಂಬ ಅನ್ನೋದು ಯಾವ ಕಡೆಯಿಂದ ಆಗ್ತಾ ಇದೆ ಅನ್ನೋದು ಗೊತ್ತಾಗಬೇಕು. ಕೆಲವರಿಗೆ ಒಂದೊಂದು ಸ್ಟೇಜಸ್ಸಲ್ಲಿ ನಿಂತೋಗಿರುತ್ತೆ. ಏನು, ಒಬ್ರಿಗೆ ಹುಡುಗಿನೇ ಸಿಗೋದಿಲ್ಲ, ಇನ್ನೊಬ್ರಿಗೆ ಎಂಗೇಜ್ಮೆಂಟ್ ಆದಮೇಲೆ ನಿಂತೋಗುತ್ತೆ, ಇನ್ನೊಬ್ರಿಗೆ ಮದುವೆ ಎಲ್ಲ ಫಿಕ್ಸ್ ಆಗಿರುತ್ತೆ, ಮದುವೆಯ ಸ್ವಲ್ಪ ದಿನಗಳಲ್ಲಿ ಏನೋ ಆಗಿ ಆ ಮದುವೆ ಪೋಸ್ಟ್ಪೋನ್ ಆಗೋಗುತ್ತೆ, ನಿಂತೋಗಲ್ಲ, ಪೋಸ್ಟ್ಪೋನ್ ಆಗೋಗುತ್ತೆ. ಇದೆಲ್ಲದಕ್ಕೂ ಒಂದೊಂದು ಫಾರ್ಮುಲಾಗಳನ್ನು ಋಷಿಮುನಿಗಳು ಬರೆದಿದ್ದಾರೆ. ಅದನ್ನು ಜಾತಕದ ರೀತಿಯ ಪರಿಶೀಲಿಸಿಕೊಳ್ಳಬಹುದು. ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಜಾತಕದಲ್ಲಿ ಶುಕ್ರನಿಗೆ ಯಾವ ಗ್ರಹದ ಸಂಯೋಗ ಇರುತ್ತೋ ಅದು ನಿಮ್ಮ ಮದುವೆಯ ಪರಿಸರವನ್ನು ಅಥವಾ ಮದುವೆ ಯಾವಾಗ ಆಗತ್ತೆ ಅನ್ನೋದನ್ನು ಸೂಚಿಸುತ್ತೆ. ಅದನ್ನು ತಿಳ್ಕೊಂಡ ನಂತರದಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಖಂಡಿತವಾಗಲೂ ಈ ವರ್ಷ ಆಗತ್ತಾ ಅಥವಾ ಮುಂದಿನ ವರ್ಷ ಆಗತ್ತಾ. ನಿನ್ನೆ ನಮ್ಮ ಆಶ್ರಮಕ್ಕೆ ಬಂದವ್ರು ಹೇಳ್ತಾ ಇದ್ರು, ಮದುವೆಗೆ ಅಂತ ಎರಡು ಲಕ್ಷ ಇಟ್ಟಿದ್ವಿ ಗುರುಜಿ, ಹೆಣ್ಣು ಹುಡ್ಕಕ್ಕೆ ಆ ಊರಿಗೆ ಈ ಊರಿಗೆ ಹೋಗೋ ಅಷ್ಟರಲ್ಲೇ ಒಂದು ಲಕ್ಷ ಖರ್ಚಾಗೋಗಿದೆ ಅಂತ, ಇನ್ನೊಂದು ಲಕ್ಷದಲ್ಲಿ ಮದುವೆ ಮಾಡುವಂಥ ಪರಿಸ್ಥಿತಿ ಅವ್ರದ್ದಾಗಿರುತ್ತೆ ಅಲ್ವಾ. ಈ ಥರದ ಸರ್ಕಮ್ಸ್ಟೆನ್ಸಸ್ಸಿಂದ ನೀವು ಈಚೆ ಬರಬೇಕು ಅಂದರೆ ಜಾತಕದ ಸಹಾಯವನ್ನು ನೀವು ಪಡ್ಕೋಬಹುದು. ಆದರೆ ಇಷ್ಟೆಲ್ಲ ಮಾಡಿದ್ರೂ ಯಾಕೋ ಮದುವೆ ವಿಚಾರದಲ್ಲಿ ಮುಂದುವರಿತಾನೇ ಇಲ್ಲ ಅಂದಾಗ ಪರಿಹಾರದ ಕಡೆಗೆ ನೋಡಬೇಕು. ನೋಡಿ, ಮದುವೆ ಅಂದಿದ ತಕ್ಷಣ ನಮಗೆ ಜ್ಞಾಪಕ ಬರೋದು ಹೆಣ್ಮಕ್ಳು ಜಾತಕ ಅಂದಿದ ತಕ್ಷಣ ಕುಜದೋಷ ಇದೆ ಅಂತ ಶುರು ಹಚ್ಕೋಬಹುದು ಅಲ್ವಾ. ಕುಜದೋಷವನ್ನು ಸಾಮಾನ್ಯವಾಗಿ ಅದರ ಎಫೆಕ್ಟ್ ಮೇಲೆ ನಿರ್ಧಾರ ಮಾಡುವಂಥದ್ದು. ನಿಮಗೆ ಇಪ್ಪತ್ತು ಪರ್ಸೆಂಟ್ ಕುಜದೋಷ ಇದೆಯಾ, ಮೂವತ್ತು ಪರ್ಸೆಂಟ್ ಇದೆಯಾ, ಅಷ್ಟರಲ್ಲೇ ಕುಜದೋಷ ಇರುವಂಥದ್ದು. ಯಾ ಕುಜದೋಷ ಇದೆ ಅಂತ ಯಾರಾದರೂ ಹೇಳಿದ್ರೆ ಆಯಿತು, ನಿಮ್ಮ ಮುಂದಿನ ಪ್ರಶ್ನೆ ಏನಿರಬೇಕು, ಎಷ್ಟು ಪರ್ಸೆಂಟ್ ಕುಜದೋಷ ಇದೆ ಅಂತ. ಐವತ್ತು ಅರವತ್ತು ಪರ್ಸೆಂಟ್ ಕುಜದೋಷ ಹುಟ್ಟಿದ ಎಲ್ಲ ಜಾತಕದಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಭಯಪಡುವ ಅವಶ್ಯಕತೆ ಇಲ್ಲ. ನಾಡಿ ಜ್ಯೋತಿಷ್ಯದಲ್ಲಿ ಪರ್ಫೆಕ್ಟಾಗಿ ನಿಮಗೆ ಈ ವರ್ಷ ಮದುವೆ ಇದೆಯಾ ಅಥವಾ ಶುಕ್ರನ ಸಂಚಾರ ಯಾವಾಗ ನಿಮಗೆ ಸಿಗತ್ತೆ ಆ ವರ್ಷ ಖಂಡಿತವಾಗ್ಲೂ ಮದುವೆ ಇರುತ್ತೆ. ಅದನ್ನೊಂದ್ಸತಿ ಗ್ಲ್ಯಾನ್ಸ್ ಮಾಡ್ಕೊಳ್ಳೋದ್ರಿಂದ, ಅದನ್ನೊಂದ್ಸತಿ ನೋಡೋದ್ರಿಂದ ಮದುವೆಯ ವಿಚಾರದಲ್ಲಿರುವ ಅಡೆತಡೆಗಳನ್ನು ನಿವಾರಿಸ್ಕೊಳ್ಬೋದು.
ಖಂಡಿತ ಗುರೂಜಿ. ಒಬ್ರು ಕಾಲರ್ ಇದ್ದಾರೆ, ಸುನೀತಾ ಅಂತ, ಮಾತಾಡ್ಸೋಣ. ನಮಸ್ತೆ ಮಾ.
ನಮಸ್ತೆ ಮೇಡಮ್,
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಸುಂಕದಕಟ್ಟೆ ಬೆಂಗಳೂರಿಂದ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ನಮಸ್ತೆ ಗುರುಜಿ,
ನಮಸ್ಕಾರಮ್ಮ, ಹೇಳಿ
ನನ್ನ ಮಗಳ ಬಗ್ಗೆ ವಿದ್ಯಾಭ್ಯಾಸ ಬಗ್ಗೆ ಮಾತಾಡಬೇಕಾಗಿತ್ತು ಮೇಡಮ್.
ಹೇಳಿಮ್ಮ.
ಅವಳು ಡೇಟ್ ಆಫ್ ಬರ್ತ್ ಹದಿನೈದು ನಾಲ್ಕು ಎರಡು ಸಾವಿರದ ಮೂರು,
ಹದಿನೈದು,
ಕನ್ಯಾ ರಾಶಿ. ಹದಿನೈದು ನಾಲ್ಕು ಎರಡು ಸಾವಿರದ ಮೂರು,
ಹದಿನೈದು ನಾಲ್ಕು ಎರಡು ಸಾವಿರದ ಮೂರು.
ಸರಿ,
ಕನ್ಯಾ ರಾಶಿ, ಉತ್ತರ ನಕ್ಷತ್ರ.
ಗೊತ್ತಾಯಿತು,
ಟೈಮಿಂಗ್ಸು ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷ ಪಿ ಎಂ ಗುರುಜಿ. ಅವಳು
ಹೇಳಿಮ್ಮ. ಹ್ಞೂ
ಅದು ಆಗುತ್ತಾ ಗುರುಜಿ? ಅದು ಅವಳಿಗೆ ಏನಾರ ದೋಷ ಏನಾರ ಇದೆಯಾ ಅದ್ರ ಬಗ್ಗೆ ಅಂತ ಕೇಳೋಣ ಅಂತ ಮಾಡಿದೆ ಗುರುಜಿ.
ಏನಾಗುತ್ತಾ ಅಂತ ಕೇಳ್ತಾ ಇದ್ದೀರಿ?
ಪಾಸ್ ಮಾಡ್ಕೊಳ್ತಾಳೆ ಗುರುಜಿ, ಅದರಿಂದ ಏನು ತೊಂದರೆ ಇಲ್ಲ.
ಏನು ಓದ್ತಾ ಇದ್ದಾರಮ್ಮ?
ಸಿ ಎ ಕೋರ್ಸ್ ತಗೊಂಡಿದ್ದಾಳೆ, ಡಿಗ್ರಿ ಪಾಸ್ ಆಗಿದೆ.
ಹಾಂ,
ಅದು ಸಿ ಎ ಮಾಡ್ಕೋಬೋದಾ ಗುರುಜಿ? ಅವಳಿಗೆ ಆಗುತ್ತಾ ಅದು? ಇವಾಗ ಹಠಮಾರಿತನ ಸ್ವಲ್ಪ ಜಾಸ್ತಿ ಇದೆ ಗುರುಜಿ.
ಆಯಿತು. ಹಠಮಾರಿತನ ಇದ್ರೇ ಚೆನ್ನಾಗಿರುವಂಥ ಎಕ್ಸಾಮನ್ನು ಪಾಸ್ ಆಗ್ಬೋದು. ವಿದ್ಯೆಯಲ್ಲಿ ತೋರಿಸಿದ್ರೆ ಹಠಾನ, ಸರಿನಾ? ಬೇರೆದ್ರಲ್ಲಿ ತೋರಿಸೋದು ತಪ್ಪಾಗತ್ತೆ ಒಂದು.
ಹಾಂ ಹಾಂ
ಎರಡನೇದು, ಇವರ ಜಾತಕದಲ್ಲಿ ಬುಧನ ಅನುಗ್ರಹ ಚೆನ್ನಾಗಿರೋದ್ರಿಂದ ಇವರು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಚಾರ್ಟರ್ಡ್ ಅಕೌಂಟೆನ್ಸಿ ಪಾಸ್ ಮಾಡಬಹುದು.
ಹಾಂ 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 ಹ್ಞೂ
ಆಯಿತಾ? ಬುಧನ ಅನುಗ್ರಹ ಇವ್ರ ಜಾತಕದಲ್ಲಿ ಚೆನ್ನಾಗಿದೆ. ಚೆನ್ನಾಗಿ ಮಾಡಿಸಿ ಅಭ್ಯಾಸವನ್ನು ಚೆನ್ನಾಗಿ ಮಾಡಿಸೋದ್ರಿಂದ ಖಂಡಿತವಾಗಿಯೂ ಇವ್ರಿಗೆ ಒಳ್ಳೇದಾಗತ್ತೆ.
ಹಾಂ ಹಾಂ
ಒಂದು ಪರಿಹಾರ ಹೇಳ್ಕೊಡ್ತೀನಿ ಕೇಳಿ. ಇವ್ರಿಗೆ ಸಾಧ್ಯ ಆದಷ್ಟು ಸತಿ ಒಂದು ವಾರದಲ್ಲಿ ಸಾಧ್ಯ ಆದಷ್ಟು ಸತಿ ವೆಂಕಟೇಶ್ವರನ ದೇವಸ್ಥಾನ ಅಥವಾ ಲಕ್ಷ್ಮೀ ಸಮೇತ ನರಸಿಂಹಸ್ವಾಮಿಯ ದೇವಸ್ಥಾನದ ದರ್ಶನದಿಂದ ಖಂಡಿತವಾಗಿಯೂ ಇವರಿಗೆ ವಿದ್ಯೆಯಲ್ಲಿ ಉನ್ನತಿಯನ್ನು ಸಾಧಿಸ್ಬೋದಮ್ಮ.
ಹಾಂ ಹೇಳಿ. ಹಾಂ ಹಾಂ ಹ್ಞೂ ಹಾಂ ಹ್ಞೂ
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ ಗುರೂಜಿ.
ಸರಿ ಗುರುಜಿ.
ಇನ್ನು ಈ ಪ್ರೇಮ ವಿವಾಹಕ್ಕೆ ಯಾವ ಗ್ರಹ ಕಾರಣವಾಗುತ್ತೆ ಅಂತ?
ಹಲೋ.
ಇದೊಂಥರ ದೊಡ್ಡ ಸಮಸ್ಯೆ ಆಗಿದೆ ಅಲ್ವಾ?
ಹ್ಮ್
ಪ್ರೇಮ ವಿವಾಹಕ್ಕೆ ಕಾರಕನಾಗಿರುವಂಥ ಗ್ರಹ ಬುಧ ಗ್ರಹ.
ಹ್ಮ್
ಬುಧ ಗ್ರಹನ ಸಂಯೋಗ ಯಾರ ಜೊತೆ ಇರುತ್ತೋ ನೋಡಿ, ಇವಾಗ ಏನೇನಾಗ್ತಾ ಇದೆ ಗೊತ್ತಾ? ಅವರು ಆ ವಿಚಾರವನ್ನು ಮನೇಲಿ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಥವಾ ಹೇಳ್ಕೊಂಡಾದ್ಮೇಲೆ ಏನಾಗುತ್ತೋ ಅನ್ನುವಂತಹ ಗಾಬರಿಯಲ್ಲಿರ್ತಾರೆ.
ಹ್ಮ್
ಪೇರೆಂಟ್ಸ್ಗೆ, ತಂದೆ ತಾಯಿಗೆ ಅದನ್ನು ಕೇಳೋಕ್ಕಾಗ್ತಾ ಇಲ್ಲ. ಮಕ್ಕಳನ್ನ ಡೈರೆಕ್ಟಾಗಿ ಕೇಳೋಕ್ಕಾಗತ್ತಾ? ಖಂಡಿತ ಕೇಳೋಕ್ಕಾಗಲ್ಲ ರೀ. ಅದರಿಂದ ಏನಾದರೂ ಅನಾಹುತ ಮಾಡ್ಕೋತಾರೋ ಅಥವಾ ಏನೋ ಆಗುತ್ತೋ ಅನ್ನೋ ಭಯ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹೌದೋ ಅಲ್ವೋ ಹೇಳಿ? ಈ ಕಾರ್ಯಕ್ರಮ ನೋಡ್ತಾ ಇರುವಂಥ ಎಲ್ಲರಿಗೂ ನಾನು ಹೇಳೋದು ಒಂದೇ ಮಾತು, ಜಾತಕದಲ್ಲಿ ಅದನ್ನು ಸ್ಪಷ್ಟವಾಗಿ ಕಂಡುಹಿಡಿಬಹುದು. ಬುಧನ ಸಂಯೋಗ ಇದ್ದರೆ ಖಂಡಿತವಾಗ್ಲೂ ಈ ಥರದ ಅಟ್ಯಾಚ್ಮೆಂಟಲ್ಲಿ ಇದ್ದೇ ಇರ್ತಾರೆ. ನೋಡಿ, ಕಾಲೇಜ್ ಸುತ್ತಮುತ್ತ ಎಲ್ಲರೂ ಓಡಾಡ್ತಾ ಇರ್ತಾರೆ, ಜೊತೇಲಿ ಓಡಾಡ್ತಾ ಇರ್ತಾರೆ. ಅದನ್ನೆಲ್ಲ ಲವ್ ಲವ್ ಮ್ಯಾರೇಜು ಹಂಗೆಲ್ಲ ಕನ್ಸಿಡರ್ ಮಾಡೋಕೆ ಆಗೋದೇ ಇಲ್ಲ. ಸುಮ್ಮನೆ ಓಡಾಡಿದ ತಕ್ಷಣ ನೀನು ಏನಮ್ಮ ಈ ಥರ ಅನ್ಕೋತೀಯ ಅಂತ ಮಕ್ಕಳು ನಿಮಗೆ ಬೈದೇ ಬೈದಿರ್ತಾರೆ, ಹೌದಾ ಅಲ್ವಾ? ಆದರೆ ನಾಡಿ ಜ್ಯೋತಿಷ್ಯದಲ್ಲಿ ಜಾತಕವನ್ನು ಪರಿಶೀಲನೆ ಮಾಡುವಾಗ ಅದು ಲವ್ ಮ್ಯಾರೇಜಾ, ಲವ್ ಮಾಡಿದ್ರು ಮದುವೆ ಆಗತ್ತಾ ಅಥವಾ ಅದರಿಂದ ಏನಾದರೂ ಸಮಸ್ಯೆಗಳಾಗತ್ತಾ ಅನ್ನೋದನ್ನು ಸ್ಪಷ್ಟವಾಗಿ ಕಂಡುಹಿಡಿಬೋದ್ರಿ. ಲವ್ ಅಂತ ಗೊತ್ತಾಗಿದ ತಕ್ಷಣ ಒಂದು ಸತಿ ಕೂಡ್ಸಿ ಮಾತಾಡೋದ್ರಲ್ಲಿ ಏನೂ ತಪ್ಪಿರೋದಿಲ್ಲ, ಹೌದಾ ಅಲ್ವಮ್ಮ?
ಹೌದು.
ಆದರೆ ಅದೇ ದೊಡ್ಡ ಅಪಘಾತ ಅನ್ನುವಂತೆ ಬಿಂಬಿಸುವುದು ಕೂಡ ತಪ್ಪಾಗತ್ತೆ. ಅದು ಸರಿಯೋಗುತ್ತಾ ಸರಿಯೋಗಲ್ವಾ ಅನ್ನೋದನ್ನ ಮುಂದೆನೇ ಜಾತಕದ ಪ್ರಕಾರ ನಿರ್ಧಾರ ಮಾಡಿ ಇಟ್ಕೊಳ್ರಿ. ಅವಾಗ ನೋಡಿ ನಿಮಗೆ ಪ್ರೆಷರೇ ಇರಲ್ಲ, ಟೆನ್ಷನ್ ಇರಲ್ಲ. ಆಮೇಲೆ ಇನ್ನೊಂದು ಗೊತ್ತಾ, ಈಗಿನ ಕಾಲದ ಮಕ್ಕಳಿಗೆ ಒಂದು ಮಾತೇನೆಂದರೆ, ಆ ಥರದ್ದೇನಾದರೂ ಜಾಲದಲ್ಲೋ ಬಲೆಯಲ್ಲೋ ನೀವು ಸಿಕ್ಕಾಕೊಂಡಿದ್ರೆ ದಯವಿಟ್ಟು ಅದರ ಅರ್ಹತೆಯನ್ನು ತೂಗಿ, ಇದು ನಮಗೆ ಆಗ ಬರುತ್ತಾ ಆಗ ಬರಲ್ವಾ, ಮನೇಲಿ ಹೇಳ್ಬೋದಾ, ಮೊದಲನೇ ದಿನ ಎರಡನೇ ದಿನನೇ ಈ ಕೆಲಸ ಮಾಡಿಬಿಡ್ರಿ.
ಹ್ಮ್
ಲಾಸ್ಟಲ್ಲಿ ಹತ್ತು ದಿನ ಹತ್ತು ವರ್ಷ ಆಮೇಲೆ ಎಷ್ಟೋ ಕಾಲೇಜಿಂದ ನಮ್ಮ ಜೊತೇಲಿದ್ವಿ ಲಾಸ್ಟಲ್ಲಿ ಇಲ್ಲ ಅನ್ನೋ ಪರಿಸ್ಥಿತಿ ತಲುಪಿದ ಮೇಲೆ ಇದನ್ನು ಮಾಡಿದ್ರೆ ತಂದೆ ತಾಯಿ ಕೈಲೂ ಏನೂ ಮಾಡೋದಕ್ಕಾಗೋದಿಲ್ಲ, ಅಂಥ ಪರಿಸ್ಥಿತಿಗೆ ಅವ್ರು ಸಿಕ್ಕಾಕೋತಾರೆ.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ರೇಣುಕಮ್ಮ ಅಂತ ಮಾತಾಡ್ಸೋಣ. ನಮಸ್ತೆ ಮಾ.
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಹಲೋ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಹಲೋ, ಅರಸೀಕೆರೆಯಿಂದ.
ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ನಮಸ್ಕಾರ ಗುರುಜಿ.
ನಮಸ್ಕಾರ. ನಮಸ್ಕಾರ, ಹೇಳಿ.
ಗುರುಜಿ, ನಾನು ಮಗನ ವಿರುದ್ಧ, ಮಗ ನೋಡ್ಕೊಂತ ಇಲ್ಲ, ಹೈಸ್ಕೂಲ್ ಟೀಚರು. ಹಂಗಾಗಿ ಆಸ್ತಿ ಎಲ್ಲ ಅವನೇ ನೋಡ್ಕೊಂತ ಇದ್ದಾನೆ. ಕೇಸ್ ಹಾಕಿದ್ದೀನಿ, ಅದು ಮುಂದಕ್ಕೆ ಹೋಗ್ತಾನೆ ಐತೆ, ಮೂರು ವರ್ಷ ಐತೆ. ಅದು ನನ್ನ ಪರ ಆಗುತ್ತಾ ಇಲ್ವಾ ಗುರುಜಿ?
ನೋಡಿ, ನಿಮ್ಮ ಪ್ರಶ್ನೆ ಕೇಳಿರೋ ಸಮಯ ಏನು ಹೇಳ್ತಾ ಇದೆ ಗೊತ್ತಮ್ಮ?
ಹಾಂ
ಯುಗಾದಿವರೆಗೂ ಸ್ವಲ್ಪ ನಿಧಾನ ಮಾಡೋದು ಉತ್ತಮ ಅನ್ನುವಂಥದ್ದು ತೋರಿಸ್ತಾ ಇದೆ, ಆಯಿತಾ?
ಹಾಂ
ಆಸ್ತಿ ವಿಚಾರವಾಗಿ ನಿಮಗೆ ಮುಂದುವರಿಬೇಕು ಅಂದರೆ ಒಂದು ಕೋರ್ಟ್ ಅಂದಿದ ತಕ್ಷಣ ಶನಿ ಗ್ರಹ ನಿಮ್ಮನ್ನು ಹಿಂಸೆ ಕೊಡ್ತಾ ಇರುತ್ತೆ, ಮುಂದಕ್ಕೆ ಹಾಕಿಸ್ತಾ ಇರುವಂಥದ್ದಾಗತ್ತೆ, ಆಯಿತಾ?
ಹಾಂ ಹಾಂ
ಎರಡನೇದು, ಅದು ಬೇಗ ಕೈಗೂಡಬೇಕು ಅಂದರೆ ನನ್ನ ಸಂಚಿಕೆಯನ್ನು ನೋಡ್ತಾ ಇರಿ. ನಾನು ನಿಮಗೊಂದು ದೇವಸ್ಥಾನದ ವಿಚಾರವನ್ನು ತಿಳಿಸ್ತೀನಿ. ಆ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ನಿಮ್ಮದು ಈ ಕೆಲಸ ಖಂಡಿತವಾಗ್ಲೂ ನೆರವೇರುತ್ತಮ್ಮ. ಶನಿ ಆರಾಧನೆ ಮಾಡೋದ್ರಿಂದ ಕೋರ್ಟಿನ ರಿಸಲ್ಟ್ ಬೇಗ ಬರ್ತಾ ಬರುತ್ತೆ.
ನನ್ನ ಪರವಾಗಿ ಆಗುತ್ತಾ ಗುರುಜಿ? ನನ್ನ ಪರವಾಗಿ ಆಗುತ್ತಾ ಗುರುಜಿ?
ಹೇಳಿ ಹೇಳಿಮಾ.
ಅದನ್ನೇ ಹೇಳ್ತಾ ಇದ್ದೀನಿ, ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಅದನ್ನು ಮಾಡಿ ನಿಮ್ಮ ಪರವಾಗಿ ಆಗಿಸ್ಕೊಳ್ಳಿ.
ಹಲೋ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಗುರೂಜಿ, ಇನ್ನೊಬ್ರು ಕಾಲರ್ ಇದ್ದಾರೆ, ಶಾಂತಮ್ಮ ಅಂತ ಮಾತಾಡ್ಸೋಣ. ನಮಸ್ತೆ ಮಾ.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಬೆಂಗಳೂರಿಂದ ಮೇಡಮ್.
ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ಹ್ಞೂ ಆಯಿತು ಮೇಡಮ್.
ಹೇಳಿ ಶಾಂತಮ್ಮ ಅವರೇ.
ನಮಸ್ತೆ ಗುರುಜಿ.
ನಮಸ್ಕಾರಮ್ಮ, ಹೇಳಿ
ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿಮ್ಮ.
ಮಕ್ಕಳು ಐದು ವರ್ಷ ಆಗಿದೆ ಗುರುಜಿ, ಹಾಸ್ಪಿಟ್ಲಿಗೂ ತೋರಿಸಿದ್ದೀವಿ, ಮಕ್ಕಳಾಗಿಲ್ಲ ಗುರುಜಿ.
ಹ್ಞೂ ಹ್ಞೂ ನಿಮ್ಮ ಮಗಳಿಗೆ ಮದುವೆ ಮಾಡಿ
ಐದು ವರ್ಷ ಆಯಿತು.
ಐದು ವರ್ಷ ಆಗಿದೆ.
ಹ್ಞೂ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಗುರುಜಿ.
ಮುಂದೆ ಮುಂದಿಂದ ಹೇಳಿ. ಆ ಸಂತಾನ ವಿಚಾರದ ಪ್ರಶ್ನೆ ನಿಮ್ಮ ಮಗಳಿಗೆ ಅಲ್ವಾ?
ಹಾಂ ಹೌದು ಗುರುಜಿ.
ನೋಡಿ, ಈ ಪ್ರಶ್ನೆ ತುಂಬ ಗಂಭೀರ ಮತ್ತು ತುಂಬ ಸಮಯ ಬೇಕಮ್ಮ ಈ ಪ್ರಶ್ನೆ ಬಗ್ಗೆ ಮಾತನಾಡೋದಕ್ಕೆ. ಯಾಕೆ ಗೊತ್ತಾ? ಮಕ್ಕಳ ಮಕ್ಕಳು ಆಗುವಂತಹ, ಅಂದರೆ ಮಗಳಿಗೆ ಅಥವಾ ಮಗನಿಗೆ ಮಕ್ಕಳು ಆಗುವಂತಹ ಯೋಗ ಇದೆಯಾ ಅಂತ ನೋಡೋದಕ್ಕೆ ಹುಡುಗನ ಜಾತಕ, ಹುಡುಗಿ ಜಾತಕ, ಅದರ ಜೊತೆಗೆ ನಿಮ್ಮ ಯಾವಾಗ ಮದುವೆ ಮಾಡಿಸಿದ್ರಲ್ಲಮ್ಮ ಡೇಟು, ಆ ಡೇಟ್ ಮೂರನ್ನು ಇಟ್ಕೊಂಡು ನಾವು ಜಾತಕವನ್ನು ಪರಿಶೀಲನೆ ಮಾಡಬೇಕು.
ಹಾಂ ಹಾಂ ಹೌದು.
ಒಂದು ವಿಚಾರ. ಎರಡನೇ ವಿಚಾರ, ನಿಮ್ಮ ವಾಯ್ಸು ಕಿವಿಗೆ ಬಿದ್ದ ತಕ್ಷಣದಲ್ಲಿ ನನಗೊಂದು ಅನ್ನಿಸ್ತಾ ಇರೋದೇನೆಂದರೆ, ಅವರಿಬ್ಬರನ್ನ ಕರ್ಕೊಂಡೋಗಿ ಒಂದು ಸತಿ ನಿಮ್ಮ ಮನೆ ದೇವರ ದರ್ಶನ ಅಥವಾ ನಿಮ್ಮ ಮನೆ ದೇವರಿಗೆ ಏನೋ ಒಂದು ಹರಕೆ ಕೊಡುವಂಥದ್ದು ಏನೋ ಇರಬಹುದೇನೋ, ಒಂದು ಸತಿ ಕೂತು ವಿಚಾರ ಮಾಡಿ ಅದನ್ನು ತಲುಪಿಸಿ ದೇವರಿಗೆ. ನಂತರದಲ್ಲಿ ನೀವು ಒಮ್ಮೆ ಸಾಧ್ಯ ಆದರೆ ನಮ್ಮ ಆಶ್ರಮಕ್ಕೆ ಬಂದು ಭೇಟಿ ಮಾಡೋದ್ರಿಂದ ಮೂರು ಜನದ ಜಾತಕವನ್ನು ಇಟ್ಕೊಂಡು ನಿಧಾನಕ್ಕೆ ಒಂದು ಅರ್ಧ ಗಂಟೆ ಆದರೂ ಸಮಯ ಬೇಕಮ್ಮ. ಸುಮ್ಮನೆ ಏನೋ ಒಂದು ಹೇಳೋದು ಸಮಂಜಸ ಅಲ್ಲ. ಒಂದು ಅರ್ಧ ಗಂಟೆ ಸಮಯ ತಗೊಂಡು ಅದೆರಡನ್ನು ಒಟ್ಟುಗೂಡಿ ನೋಡಿದಾಗ ಅಷ್ಟೇ ಪ್ರತಿಫಲ ಇದೆಯಾ ಇಲ್ವಾ ಅನ್ನೋವಂಥದ್ದು ಗೊತ್ತಾಗುತ್ತಮ್ಮ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ ಗುರೂಜಿ. ಇನ್ನು ಈ ಕುಂಭ ವಿವಾಹ ಅಂದರೆ ಏನು ಅಂತ?
ಕುಂಭ ವಿವಾಹ ಅಂದರೆ ನೋಡಿ, ಕೆಲವರಿಗೆ ದ್ವಿಕಳತ್ರ ಯೋಗಗಳು ಇರುತ್ತೆ. ದ್ವಿಕಳತ್ರ ಯೋಗ ಅಂದರೆ ಎರಡು ಮದುವೆ ಅಂತ ಹೇಳ್ತಾರೆ.
ಹ್ಮ್
ಅದು ಪರಿಹಾರದ ವಿಭಾಗಕ್ಕೆ ಬರುತ್ತೆ. ಕುಂಭ ವಿವಾಹದ ಅರ್ಥ ಏನು ಗೊತ್ತಾ? ಮೊದಲನೇ ಮದುವೆಯು ಚೆನ್ನಾಗಿ ಇರೋದಿಲ್ಲ, ಮೊದಲನೇ ಮದುವೆಯು ಚೆನ್ನಾಗಿ ನಿಲ್ಲೋದಿಲ್ಲ, ಗಟ್ಟಿಯಾಗಿ ನಿಲ್ಲೋದಿಲ್ಲ, ಸಹಸ್ರಾರು ವರ್ಷಗಳು ಚೆನ್ನಾಗಿರಲಿ ಅಂತ ಹಿರಿಯರ ಆಶೀರ್ವಾದ ಮಾಡಿ ನಿಮಗೆ ಅಕ್ಷತೆಗಳನ್ನು ಹಾಕಿ ಮಾಂಗಲ್ಯ ಧಾರಣೆಗಳನ್ನು ಮಾಡಿಸಿರ್ತಾರೆ. ಮೂರು ತಿಂಗಳು ನಾಲ್ಕು ತಿಂಗಳು ಆಗಿದ ತಕ್ಷಣ ಅವರು ಅಮ್ಮನ ಮನೆಗೆ ಬರುವಂಥದ್ದು, ಅಮ್ಮ ನನಗೆ ಅಲ್ಲಿಗೆ ಹೋಗೋಕೆ ಬೇಜಾರಾಗ್ತಾ ಇದೆ ಅಮ್ಮ ಅನ್ನುವಂಥದ್ದೆಲ್ಲ ನಡೆಯುತ್ತೆ ರೀ, ಖಂಡಿತವಾಗ್ಲೂ ನಡೆಯುತ್ತೆ. ಪ್ರತಿದಿನ ನಮ್ಮ ಆಶ್ರಮದಲ್ಲಿ ಕೇಳಿಸ್ಕೊಳ್ಳುವಂಥದ್ದು ಮೇಜರ್ ಸಮಸ್ಯೆ ಇದೇನೆ. ಒಂದು ಅತ್ತೆ ಸೊಸೆ ಜಗಳ, ಇನ್ನೊಂದು ಡೈವರ್ಸು, ಇನ್ನೊಂದು ಕೋರ್ಟ್ ಕೇಸು, ಇದು ಮೂರೇ ಜಾಸ್ತಿ ಬರುವಂಥದ್ದಮ್ಮ. ಅದಕ್ಕೆ ನಾವು ಇವತ್ತು ನಿರ್ಧಾರ ಮಾಡಿದ್ದು ಏನು ಗೊತ್ತಾ, ಮದುವೆ ವಿಚಾರದಲ್ಲಿ ಎಡವಟ್ಟಾಗೋದನ್ನು ಮುಂಚೆನೇ ತಿಳಿಸ್ಕೊಡೋಣ ಜನಕ್ಕೆ ಅಂತಾನೆ ಈ ವಿಶೇಷ ಸಂಚಿಕೆ ಮಾಡಿರುವಂಥದ್ದು. ಆಯಿತಾ? ಕುಂಭ ವಿವಾಹ ಅಂದ್ರೇನು? ಜಾತಕದಲ್ಲಿ ಎರಡನೇ ಮದುವೆಯ ಯೋಗ ಇತ್ತು ಅಂದರೆ ಮೊದಲನೇ ಮದುವೆಯನ್ನು ಮನುಷ್ಯರೊಟ್ಟಿಗೆ ಮಾಡುವುದು ಬೇಡ, ನಾರಾಯಣನಿಗೆ ಸಮರ್ಪಣೆ ಮಾಡಿ ಎರಡನೇ ಮದುವೆಯನ್ನು ಮನುಷ್ಯರಿಗೆ ಮಾಡುವುದರಿಂದ ಮೊದಲು ಮೊದಲನೇ ಮದುವೆ ಮನುಷ್ಯರ ಜೊತೆಗಾಗುವಂತಹ ಅಪಘಾತಗಳನ್ನು ತಪ್ಪಿಸುತ್ತದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಋಷಿಮುನಿಗಳು ಬರ್ಕೊಟ್ಟಿರೋ ಒಂದು ಪ್ಲ್ಯಾನ್ ರೀ ಇದು. ಪ್ಲ್ಯಾನ್ ಎ ಹಂಗೆ ಮಾಡ್ಕೊಳ್ಳಿ, ಪ್ಲ್ಯಾನ್ ಬಿ ನಿಜವಾದ ಮದುವೆಯನ್ನು ಮಾಡಿ ಅಂತ ಮೊದಲನೇ ಧಾರೆಯನ್ನು ನಾರಾಯಣನಿಗೆ ಸಮರ್ಪಣೆ ಮಾಡಿ ನದಿ ತೀರದಲ್ಲಿ ಆ ಕುಂಭ ವಿವಾಹವನ್ನು ಮಾಡಿ ಸ್ನಾನಾದಿಗಳನ್ನು ಮುಗಿಸಿ ಅಲ್ಲಿಗೆ ಮೊದಲನೇ ಮದುವೆ ಸಮಾಪ್ತಿ ಮಾಡಿ ಎರಡನೇ ಮದುವೆಯನ್ನು ಮನುಷ್ಯರೊಟ್ಟಿಗೆ ಮಾಡಿ ನಿಮ್ಮ ಜೀವನ ಚೆನ್ನಾಗಿಟ್ಕೊಳ್ಳಿ ಅನ್ನುವಂಥದ್ದು ಕುಂಭ ವಿವಾಹ. ಕುಂಭ ವಿವಾಹ ಇದೆ, ಅರ್ಕ ವಿವಾಹ ಇದೆ, ಕದಲಿ ವಿವಾಹ ಇದೆ. ಗಂಡು ಮಕ್ಕಳಿಗೆ ಬೇರೆ ವಿಧಾನ ಇದೆ, ಹೆಣ್ಣು ಮಕ್ಕಳಿಗೆ ಬೇರೆ ವಿಧಾನ ಇದೆ.
ಖಂಡಿತ ಗುರೂಜಿ. ಒಬ್ರು ಕಾಲರ್ ಇದ್ದಾರೆ, ಸದಾಶಿವ ಅಂತ ಮಾತಾಡ್ಸೋಣ. ನಮಸ್ತೆ ಸರ್,
ನಮಸ್ಕಾರ ಮೇಡಮ್,
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಬೆಂಗಳೂರಿಂದ ಮೇಡಮ್.
ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ಕಾರ.
ಗುರುಜಿ ನಮಸ್ಕಾರ. ಗುರುಜಿ
ನಮಸ್ಕಾರ, ಹೇಳಿ,
ಗುರುಜಿ ಸದಾಶಿವ ಮಾತಾಡ್ತಿದ್ದೀನಿ.
ಮಾತಾಡಿ ಮಾತಾಡಿ.
ಹೇಳಿ ಸರ್.
ಡೇಟ್ ಆಫ್ ಬರ್ತ್ ಐದು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಿಂಹರಾಶಿ, ಮಕರ ನಕ್ಷತ್ರ.
ಐದು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಟೈಮಿಂಗ್ಸ್ ಹೇಳಿ.
ಮಧ್ಯಾಹ್ನ ಹನ್ನೆರಡು ಇಪ್ಪತ್ತು ಮೇಡಮ್.
ಮಧ್ಯಾಹ್ನ ಹನ್ನೆರಡು ಇಪ್ಪತ್ತು.
ಏನು ಪ್ರಶ್ನೆ ಇತ್ತಪ್ಪ?
ಮದುವೆ ಬಗ್ಗೆ ಕೇಳಬೇಕಿತ್ತು ಗುರುಜಿ ಅವರೇ.
ಯಾವ ಸಮಯದಲ್ಲಿ ನಿಂತಿದೆ ಅಂದರೆ ಯಾವ ಘಟ್ಟದಲ್ಲಿ ನಿಂತಿದೆ? ಹುಡುಕ್ತಾ ಇದ್ದೀರಾ, ಸಿಕ್ಕಿದ್ದೀರಾ, ಸಿಕ್ಕಿಲ್ವಾ?
ವರ್ಷ ಇಲ್ಲ, ಸಿಗ್ತಾ ಇದೆ ಗುರುಜಿ, ಬಟ್ ಸರಿಕಟ್ಟು ಸಿಗ್ತಾ ಇಲ್ಲ, ಮ್ಯಾಚ್ ಆಗ್ತಾ ಇಲ್ಲ.
ಸರಿಯಾಗಿರುವಂಥ ಮ್ಯಾಚ್ ಆಗ್ತಾ ಇಲ್ಲ ಅಂತನಾ?
ಹೌದು ಗುರುಜಿ.
ಕೇಳಿಸ್ಕೊಳ್ಳಿ, ನಾನೊಂದು ಪರಿಹಾರ ಹೇಳ್ಕೊಡ್ತೀನಿ ನಿಮಗೆ. ಅದನ್ನು ಮಾಡಿ ಖಂಡಿತವಾಗಿಯೂ ಮದುವೆಯಲ್ಲಿ ಉನ್ನತಿಯನ್ನು ಸಾಧಿಸಬಹುದು, ಮುಂದಕ್ಕೆ ಹೋಗ್ಬೋದು. ಏನು ಗೊತ್ತಾ? ವಸಂತಪುರ ಅಂತ ಬೆಂಗಳೂರಲ್ಲಿದೆ, ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನ ಅನ್ನುವಂಥದ್ದಿದೆ, ಆಯಿತಾ?
ಹಾಂ ಗುರುಜಿ.
ಅಲ್ಲಿ ಪ್ರತಿನಿತ್ಯ ಕಲ್ಯಾಣೋತ್ಸವ ಮಾಡ್ತಾ ಇರ್ತಾರೆ.
ಗುರುಜಿ
ಒಂದು ದಿನ ಹೋಗಿ ವಿಚಾರಿಸಿ ಯಾವತ್ತು ಕಲ್ಯಾಣೋತ್ಸವ ಇದೆ ಅನ್ನೋದನ್ನ. ಅಲ್ಲಿ ಕಲ್ಯಾಣೋತ್ಸವ ನಡೆದಾಗ ಧಾರೆ ಅಕ್ಕಿಯನ್ನು ದೇವ್ರ ಮೇಲೆ ಹಾಕ್ತಾರೆ.
ಸರಿ
ಧಾರೆ ಅಕ್ಕಿ ದೇವ್ರ ಮೇಲೆ ಹಾಕಿರೋದನ್ನ ಇಸ್ಕೊಂಡು ನಂತರದಲ್ಲಿ ಕಂಕಣ ಕಟ್ಟಿಸ್ತಾರೆ. ಅಲ್ಲಿರೋ ಪುರೋಹಿತರನ್ನು ಕೇಳಿ, ಈ ಥರ ಅನಿಲ್ ಗುರೂಜಿ ಹೇಳಿದ್ರು ಕಂಕಣ ಕಟ್ಟೋ ಪದ್ಧತಿ ಇದೆಯಂತೆ, ಅದನ್ನು ನಮಗೂ ಕಟ್ಟಿಸ್ಕೊಡಿ ಅಂತ ಕೇಳಿ.
ಸರಿ.
ಖಂಡಿತವಾಗಿಯೂ ಅಲ್ಲಿ ಕಂಕಣ ಧಾರಣೆ ಮಾಡಿಸಿದವರಿಗೆ ನಾನಿವತ್ತು ಸಾಕ್ಷಿ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಜಾತಕ ತೋರಿಸಿರೋ ಎಷ್ಟೊಂದು ಜನಕ್ಕೆ ಈ ಪರಿಹಾರ ಮಾಡಿಸಿದ್ದಾರೆ, ಖಂಡಿತವಾಗ್ಲೂ ಮದುವೆ ಆಗಿದೆ. ಇದನ್ನು ನೀವು ಪ್ರಯತ್ನ ಮಾಡಿ ಮದುವೆ ಆಗಲಿ.
ಧನ್ಯವಾದ ಕರೆ ಮಾಡಿದ್ದಕ್ಕೆ ಗುರೂಜಿ. ಇನ್ನು ಈ ಗಂಡು ಹೆಣ್ಣಿನ ಜಾತಕ ಹೊಂದಾಣಿಕೆ ಆಗೋದು ಎಷ್ಟು ಮುಖ್ಯ ಅಂತ ವಿವಾಹದಲ್ಲಿ?
ಗಂಡು ಹೆಣ್ಣಿನ ಜಾತಕ ಹೊಂದಾಣಿಕೆ ಆಗೋದು ತುಂಬ ಮುಖ್ಯ. ಅದಕ್ಕಿಂತ ಹಿಂದೆನೇ ಒಂದು ವಿಧಾನ ಇದೆಮ್ಮ. ಏನು ಗೊತ್ತಾ? ಈಗಿನ ಕಾಲದಲ್ಲಿ ಅತ್ತೆ ಸೊಸೆಗೆ ಹೊಂದಾಣಿಕೆ ಆಗುತ್ತಾ ಅನ್ನೋದನ್ನು ನೋಡಬೇಕು. ಯಾಕೆ ಗೊತ್ತಾ? ಮದುವೆ ಆದ ನಂತರದಲ್ಲಿ ಸ್ವಲ್ಪ ದಿನ ಆಗಿದ ತಕ್ಷಣ ಗಂಡ ಆಫೀಸ್ಗೆ ಹೋಗುವಂಥದ್ದು, ವಿದೇಶಕ್ಕೆ ಹೋಗುವಂಥದ್ದು ಏನೋ ಒಂದು ನಡೆಯುತ್ತೆ ಈಗಿನ ಕಾಲದಲ್ಲಿ. ಆಗಿನ ಕಾಲದಲ್ಲಿ ಒಟ್ಟು ಕುಟುಂಬ ಇತ್ತು, ಹೆಂಗೋ ನಡೆಯೋದು. ಈಗ ವಿದೇಶಕ್ಕೆ ಹೋಗ್ತಾರೆ, ಇಲ್ಲ ಇಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ, ಇಲ್ಲ ಅಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ಆ ಥರದ ಸಮಸ್ಯೆಗಳೆಲ್ಲನೂ ಕಣ್ಣಿಗೆ ಕಾಣಿಸ್ತಾ ಇರತ್ತೆ. ಹೊಂದಾಣಿಕೆ ಎಷ್ಟು ಮುಖ್ಯ ಅಂದರೆ ನೋಡಿ, ಈಗಿನ ಕಾಲಕ್ಕೆ ಅದು ಬಂದಿರೋದು ಗಂಡು ಹೆಣ್ಣು ಜಾತಕ ಹೊಂದಾಣಿಕೆ ಆಗುತ್ತಾ ಅಂತ. ಮುಂಚೆ ನೀವು ಏನು ಪ್ರಶ್ನೆ ಕೇಳ್ತಾ ಇದ್ರಿ? ನಮ್ಮ ಮನೆತನಕ್ಕೂ ಅವರ ಮನೆತನಕ್ಕೂ ಹೊಂದಾಣಿಕೆ ಆಗುತ್ತಾ ಅನ್ನುವಂಥದ್ದು ಪ್ರಶ್ನೆ ಇರ್ತಾ ಇತ್ತು, ಹೌದು ಅಲ್ವೋ? ಈಗಲೂ ಅದನ್ನೇ ಅಳವಡಿಸ್ಕೊಳ್ರಿ, ಆಯಿತಾ? ಅವರ ಮನೆಗೂ ನಮ್ಮ ಮನೆಗೂ ಹೊಂದಾಣಿಕೆ ಆಗತ್ತಾ? ಅವರ ತತ್ವ ಸಿದ್ಧಾಂತಗಳಿಗೂ ನಮ್ಮ ತತ್ವ ಸಿದ್ಧಾಂತಗಳಿಗೂ ಹೊಂದಾಣಿಕೆ ಆಗತ್ತಾ? ಬರೀ ಹದಿನೆಂಟು ಗಣ ಬಂದಿದ್ದ ತಕ್ಷಣ ಚೆನ್ನಾಗಾಯಿತು, ಹತ್ತೊಂಬತ್ತು ಬಣ ಗಣ ಬಂತು ಚೆನ್ನಾಗಾಯಿತು, ಮೂವತ್ತಾರು ಬಂದರೆ ಏನು ರಾಮ ಸೀತೆ ಜಾತಕ, ಮೂವತ್ತಾರು ಬಂದರೆ ಪಾರ್ವತಿ ಪರಮೇಶ್ವರರ ಜಾತಕ ಅಂತೆಲ್ಲ ಹೇಳ್ತಾರೆ. ಹೌದು ನಿಜ. ಯಾವಾಗ ಮೂವತ್ತಾರು ಬರಬೇಕು? ಇಬ್ಬರು ಜಾತಕನೂ ಚೆನ್ನಾಗಿರಬೇಕು, ಜೊತೆಗೆ ಅವರ ಮನೆತನ ನಮ್ಮ ಮನೆತನ ಎರಡೂ ಚೆನ್ನಾಗಿದ್ದಾಗ ಮೂವತ್ತಾರು ಬಂದರೆ ಅದು ನೋಡಿ ಅದೃಷ್ಟ ಇರುವಂಥ ಜಾತಕ ಅಂತ ಹೇಳ್ತಾರೆ. ಆ ಜಾತಕ ಎಷ್ಟು ಹೊಂದಾಣಿಕೆ ಆಗೋದು ಮುಖ್ಯನೋ, ಅವರ ಮನೆತನ ನಮ್ಮ ಮನೆತನ ಹೊಂದಾಣಿಕೆ ಆಗೋದು ಅಷ್ಟೇ ಮುಖ್ಯ ಇದೆ ಈ ಕಾಲದಲ್ಲಿ.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ದಾಕ್ಷಾಯಿಣಿ ಅಂತ ಮಾತಾಡ್ಸೋಣ. ನಮಸ್ತೆ ಮಾ. ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಮೈಸೂರಿಂದ ಮೇಡಮ್.
ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ಹಲೋ,
ನಮಸ್ಕಾರಮ್ಮ,
ನಮಸ್ತೆ ಗುರೂಜಿ.
ಹೇಳಿಮ್ಮ,
ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಹೇಳಿ ಹೇಳಿ.
ಅದು ತುಂಬ ಹುಡುಕ್ತಾ ಇದ್ದೀವಿ ಬುದ್ಧಿ ಮ ಗುರೂಜಿ. ನಮ್ಮ ಮಗನಿಗೆ ಮದುವೆ ತುಂಬ ಲೇಟ್ ಆಯ್ತಾ ಇದೆ, ಅದಕ್ಕೆ ಕೇಳೋಣ ಅಂತ ಮಾಡಿದೆ.
ಅವರು ಹುಟ್ಟಿದ್ದು ಡೇಟು ಟೈಮ್ ಏನಾದರೂ ಇಟ್ಕೊಂಡಿದ್ದೀರಾ? ಈಗ ಸದ್ಯಕ್ಕೆ ಸಿಗುತ್ತಾ?
ಅದೇ ಇದೇ ಹೇಳ್ತೀನಿ, ಹದಿನೈದು ಮೂರು
ಹಾಂ,
ಸಾವಿರದ ಒಂಬೈನೂರ ಎಂಬತ್ನಾಲ್ಕು.
ಹದಿನೈದು ಮೂರು ಸಾವಿರದ ಒಂಬೈನೂರ
ಎಂಬತ್ನಾಲ್ಕು.
ಎಂಬತ್ನಾಲ್ಕು.
ಎಂಬತ್ತ ನಾಲ್ಕು. ಆಯಿತು, ಟೈಮ್ ಗೊತ್ತಿದೆಯಾ?
ಹಾಂ, ಬೆಳಗ್ಗೆ ಒಂಬತ್ತು ನಲವತ್ತಾರು.
ಒಂಬತ್ತು ನಲವತ್ತಾರು. ಆಯಿತು. ಇವಾಗ ಮದುವೆ ಅನ್ನೋದು ಯಾವ ಸ್ಟೇಜಲ್ಲಿದೆ ಅಮ್ಮ? ತುಂಬ ಹುಡುಕ್ತಾ ಇದ್ದೀರಾ, ಸಿಗ್ತಾ ಇಲ್ಲ ಅನ್ನುವಂಥದ್ದಾ?
ಅಯ್ಯೋ, ತುಂಬ ತುಂಬ ಹುಡುಕ್ತಾ ಇದ್ದೀವಿ ಗುರುಜಿ, ಇನ್ನು ಐದಾರು ವರ್ಷದಿಂದ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ. ಅವರು ಒಪ್ಪಿದ್ರೆ ನಮಗೆ ಒಪ್ತಾ ಇಲ್ಲ, ನಮ್ಗೆ ಒಪ್ಪಿಗೆ ಆದರೆ ಅವ್ರಿಗೆ ಒಪ್ತಾ ಆಗ್ತಾ ಇಲ್ಲ, ಹಿಂಗಾಗ್ತಾ ಇದೆ.
ಐದು ಒಂದು ಕೆಲಸ ಮಾಡಿ, ಇಲ್ಲಿ ಒಂದು ಸಣ್ಣ ಸೂಚನೆ ಇದೆ ಜಾತಕದಲ್ಲಿ, ಅತಿ ಭಯಪಡುವಂಥದ್ದೇನೂ ಇಲ್ಲ.
ಹಾಂ
ಈ ಜಾತಕಕ್ಕೆ ಖಂಡಿತವಾಗ್ಲೂ ಮದುವೆ ಆಗತ್ತೆ. ನಾನು ಹೇಳ್ಕೊಡುವಂಥ ಒಂದು ಕೆಲಸ ಮಾಡಿ. ಕೇಳಿಸ್ತಾ ಇದೆ ಅಲ್ವಾ?
ಹಾಂ, ಹೇಳಿ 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 ಗುರುಜಿ.
ನಿಮ್ಮ ಮನೆಯಿಂದ ಉತ್ತರದ ದಿಕ್ಕಿನಲ್ಲಿ ಒಂದು ಅಮ್ಮನವ್ರ ದೇವಸ್ಥಾನ ಇದೆ ಅನ್ನೋದು ಗೊತ್ತಾಗತ್ತೆ. ಇವರು ಜಾತಕ ಇದೆಯಲ್ಲ, ಆ ಜಾತಕ ಇರುವಂತಹ ಉತ್ತರದ ದಿಕ್ಕಿನಲ್ಲಿ ಒಂದು ಅಮ್ಮನವ್ರ ದೇವಸ್ಥಾನ ಇದೆ,
ಹಾಂ ಹಾಂ ಅಮ್ಮವ್ರದ್ದು ಹಾಂ
ಹುಡುಕಿ ಸಿಗತ್ತೆ. ಉತ್ತರದ ದಿಕ್ಕು,
ಹಾಂ ಹಾಂ ಹೇಳಿ ಹೇಳಿ ಗುರುಜಿ. ಹಾಂ ಹೇಳಿ ಗುರುಜಿ.
ಉತ್ತರದ ದಿಕ್ಕಿನಲ್ಲಿ ಅಮ್ಮನವರ ದೇವಸ್ಥಾನ ಇದೆ.
ಹಾಂ
ಆ ದೇವಸ್ಥಾನದಲ್ಲಿ ಒಂದು ಐದು ಶುಕ್ರವಾರ ಸಿಗುವಂಥ ಹೆಣ್ಮಕ್ಕಳಿಗೆ, ಮುತ್ತೈದೆ ಹೆಣ್ಣು ಮಕ್ಕಳಿಗೆ ನೀವು ನಿಮ್ಮ ಕೈಲಾದಷ್ಟು ಬಾಗಿನವನ್ನು ಕೊಡೋದ್ರಿಂದ, ಯಾಕೆ ಅಂದರೆ ಸ್ವಲ್ಪ ಮಟ್ಟದ ಹಿಂದಿನವರ ಸ್ತ್ರೀಗೆ ಸಂಬಂಧಪಟ್ಟಂಥದ ಸಮಸ್ಯೆ ಈ ಜಾತಕದಲ್ಲಿದೆ.
ಹಾಂ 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 ಹಾಂ
ಹಾಗಾಗಿ ಇಷ್ಟು ವರ್ಷಗಳಾದ್ರೂ ಇವರಿಗೆ ಹೆಣ್ಣು ಸಿಗದೇ ಇರುವಂತಹದ್ದು ನಡೀತಾ ಬರುತ್ತೆ ರಿಪೀಟೆಡ್ ಆಗಿ.
ಹಾಂ ಹಾಂ ಹಾಂ
ಅರ್ಥ ಆಯ್ತಾ?
ಹ್ಞೂ ಅಲ್ಲ, ಇದು ಈ ಅದೇ ಗುರುಜಿಯವರಿಗೆ ಗುರುಬಲ ಎಲ್ಲಿ ಯಾ ಎಲ್ಲಿ ತನಕ ಇದೆ ಅಂತ, ಗುರುಬಲ ಇದೆಯಾ ಗುರುಜಿ?
ದೊಡ್ಡ ಸಮಸ್ಯೆ ಇವ್ರಿಗೆ. ಗುರುಬಲ ಈಗಿದೆ, ಆದ್ರೆ ಏನಾಗ್ತಾ ಇದೆ, ಅದು ಕೆಲಸ ಮಾಡ್ತಾ ಇಲ್ಲ.
ಹಾಂ ಹಾಂ ಎಲ್ಲಿ ತನಕ ಇದೆ ಗುರು ಗುರುಜಿ? ಎಷ್ಟರೊಳಗೆ ಮದುವೆ ಒಡವೆ?
ಇವ್ರಿಗೆ ಜುಲೈ ಜುಲೈವರೆಗೂ ಸಿಗತ್ತಮ್ಮ, ಮುಂದಿನ ವರ್ಷ ಜುಲೈವರೆಗೂ ಸಿಗತ್ತೆ. ನೀವು ಸದ್ಯದಲ್ಲೇ ಈ ಕೆಲಸವನ್ನು ಮಾಡಿ.
ಹಾಂ ಹಾಂ
ಯಾವ ದಿಕ್ಕು? ಉತ್ತರದ ದಿಕ್ಕಿನಲ್ಲಿರುವ ಅಮ್ಮನವರ ದೇವಸ್ಥಾನದಲ್ಲಿ ಒಂದು ಐದು ಜನಕ್ಕೆ ಈ ಕೆಲಸವನ್ನು ಮಾಡಿಸಿ, ಬಾಗಿನವನ್ನು ಕೊಡುವಂಥ ಕೆಲಸ ಮಾಡಿ.
ಹಾಂ
ನೀವು ಕೊಡಬೇಕು ಅದನ್ನು ಅವ್ರ ಹೆಸರಲ್ಲಿ.
ಅಲ್ಲ ಗುರು ಇಲ್ಲ ಗುರುಜಿ, ನಾನು ಇದು ನಮ್ಮ ನಮಗೆ ಇದು ನಮ್ಮ ಯಜಮಾನ್ರಿಲ್ಲ ಗುರುಜಿ,
ಅಮ್ಮ, ಯಜಮಾನ್ರು ಇರಲಿ ಯಜಮಾನ್ರು ಇಲ್ಲದೆ ಇರಲಿ, ನೀವು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ನನಗೆ ಪ್ರಶ್ನೆ ಅರ್ಥ ಆಯಿತು.
ನಾವು ಕೊಡ್ಬೋದಾ?
ನೀವು ಅದನ್ನು ಸಿದ್ಧ ಮಾಡಿಡಿ, ಆಯ್ತಾ?
ಹಾಂ ಹಾಂ ಹಾಂ
ಸಿದ್ಧ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ, ಆಯ್ತಾ? ಸಿದ್ಧ ಮಾಡಿ ಇಟ್ಟು ಯಾರ ಕೈಲಾದರೂ ಕೊಡಿಸಿ, ನಿಮ್ಮ ಅಕ್ಕ ತಂಗಿ ಅಥವಾ ಪಕ್ಕದ ಮನೆಯವರು, ನಿಮಗೆ ಯಾರು ಒಳ್ಳೆಯದನ್ನು ಹಾರೈಸ್ತಾರೆ ಅವ್ರ ಕೈಲಿ ಕೊಡಿಸಿಮ್ಮ.
ಹೌದು ಹಾಂ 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 ಎಷ್ಟು ಕೊಡಬೇಕು ಗುರುಜಿ?
ಐದು ಕೊಡಿಸಿ, ಐದು ಸೆಟ್ ಕೊಡಿಸಿ ಸಾಕು.
ಐ ಐದು ಜನಕ್ಕೆ ಕೊಡಿಸ್ಬೇಕಾ?
ಐದು ಜನಕ್ಕೆ ಕೊಡಿಸಿಮ್ಮ, ಶೀಘ್ರವಾಗಿ ಮದುವೆ ಯೋಗ ಇವ್ರಿಗೆ ಬಂದೇ ಬರುತ್ತೆ. ಆಮೇಲೆ ನನಗೆ ಕರೆ ಮಾಡಿ ತಿಳಿಸಿ.
ಮದ್ ಮದುವೆ ಆಗುತ್ತಲ್ಲ, ಮದುವೆ ಆಗುತ್ತಲ್ಲ ಗುರುಜಿ ಇವ್ರಿಗೆ?
ಓಕೆ
ನಾನು ಚಾನಲ್ ಮುಖಾಂತರ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಖಂಡಿತವಾಗಿಯೂ ಈ ಜಾತಕಕ್ಕೆ ಮದುವೆ ಆಗತ್ತೆ. ಮದುವೆಗೆ ನನ್ನ ಕರೀರಿ, ಬರ್ತೀನಿ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ.
ತುಂಬ.
ಒಳ್ಳೇದಾಗ್ಲಮ್ಮ.
ಗುರುಜಿ, ಈ ಜಾತಕದಲ್ಲಿ ರಾಕ್ಷಸಗಣ, ಮನುಷ್ಯಗಣ, ದೇವಗಣ ಅಂತೆಲ್ಲ ಇರುತ್ತೆ. ಸೊ ರಾಕ್ಷಸ ಗಣದವರು ರಾಕ್ಷಸ ಗಣದವ್ರನ್ನೇ ಮದುವೆ ಆಗ್ಬೇಕಾ ಹೇಗೆ ಅಂತ?
ಹೌದಮ್ಮ, ಜಾತಕ ಈಗ ನೋಡಿ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನೀವು ಸಾಲ ಹೊಳಿ ಹಾಕಿಸ್ತೀರ ಅಲ್ವಮ್ಮ, ಹದಿನೆಂಟು ಗಣ ಬಂತು, ಇಪ್ಪತ್ತು ಗಣ ಬಂತು ಅಂತ.
ಹ್ಮ್
ಅದು ಏನಕ್ಕೆ ಉಪಯೋಗ ಗೊತ್ತಾ? ಎಲ್ಲರೂ ಅದೊಂದು ರಿಪೋರ್ಟ್ ನೋಡಿದ ತಕ್ಷಣ ಹದಿನೆಂಟು ಬಂದಿದ ತಕ್ಷಣ ಮದುವೆಗೆ ಫಿಕ್ಸ್ ಆಗ್ತಾ ಇದ್ದೀರಿ. ಅದು ಅವರ ಮನೆಗೆ ಹೋಗಬಹುದಾ ಅನ್ನೋದು ಅಷ್ಟೇ ಇರುವಂಥದ್ದು. ಅದರಲ್ಲಿ ಮಕ್ಕಳ ಯೋಗ, ಎರಡನೇ ಮದುವೆ ಯೋಗ, ಅತ್ತೆ ಸೊಸೆ ಸಂಬಂಧ ಚೆನ್ನಾಗಿದೆಯಾ, ನಮ್ಮ ಪರಿಸರ ಚೆನ್ನಾಗಿದೆಯಾ, ಅದೆಲ್ಲ ಏನು ಗೊತ್ತಾಗಲ್ಲ. ಹದಿನೆಂಟು ಗಣ ಬರೋದು ಏನಕ್ಕೆ ಅಂದರೆ ನಾವು ಅವರ ಮನೆಗೆ ಹೋಗ್ಬೋದಾ, ಗೋತ್ರ ಮ್ಯಾಚ್ ಆಗುತ್ತಾ, ನಕ್ಷತ್ರ ಮ್ಯಾಚ್ ಆಗುತ್ತಾ, ಅಷ್ಟೇ ಇರುವಂಥದ್ದು. ಆದರೆ ಜಾತಕದಲ್ಲಿ ನಾನು ಹೇಳಿದ ಲಿಸ್ಟೆಲ್ಲ ಇತ್ತಲ್ಲ, ಅದಷ್ಟಕ್ಕೂ ಉತ್ತರ ಸಿಗುತ್ತೆ. ಎರಡನೇ ಮದುವೆ ಯೋಗಕ್ಕೂ ಉತ್ತರ ಸಿಗುತ್ತೆ. ಲವ್ ಮ್ಯಾರೇಜ, ಅರೇಂಜ್ ಮ್ಯಾರೇಜ, ನೋಡಿ ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಬಿಟ್ಟಿರ್ತಾರೆ, ಅಪ್ಪ ಅಮ್ಮಂಗೆ ಹೇಳೋದೇ ಇಲ್ಲ. ನೀವೇ ನ್ಯೂಸ್ ಓದ್ತಾ ಇರ್ತೀರಲ್ಲಮ್ಮ, ತೋರಿಸ್ತೀರ ತಾನೇ, ಮದುವೆಗೆಲ್ಲ ಸಿದ್ಧ ಆಗಿತ್ತು, ಹಿಂದಿನ ದಿನ ರಾತ್ರಿ ವಧು ನಾಪತ್ತೆ ಅನ್ನೋದೆಲ್ಲ ತೋರಿಸ್ತೀರ, ಹೌದಲ್ವಾ? ಈ ಥರದ್ದೆಲ್ಲ ಆಗಬಾರ್ದು ಅನ್ನೋದು ಜಾತಕದಲ್ಲಿ ಆಗಬೇಕು ಅನ್ನೋದಿದ್ರೆ ಹಾಗೇ ಆಗತ್ತೆ. ಅದು ಜಾತಕವನ್ನು ನೋಡಿದಾಗ ನಿಮಗೆ ಮುಂಚೆನೇ ಗೊತ್ತಾಗತ್ತೆ, ಯಾರು ಓಡೋಡ್ದೆ ಓಡೋಗದೆ ಇದ್ದಂಗೆ ನೋಡ್ಕೋಬೋದು.
ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಎಲ್ಲರಿಗೂ ಒಳ್ಳೆಯದಾಗಲಿ. ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಮದುವೆಯ ಕೆಲಸಗಳನ್ನು ಪ್ರಾರಂಭ ಮಾಡಿ. ಖಂಡಿತವಾಗಿಯೂ ನಾಡಿ ಜ್ಯೋತಿಷ್ಯದಲ್ಲಿ ಮದುವೆಯ ವಿಳಂಬಕ್ಕೆ ಪರಿಹಾರನೂ ಇದೆ, ಮದುವೆ ವಿಳಂಬ ಯಾಕೆ ಆಗ್ತಾ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಬಹುದು. ಆಶ್ರಮದಲ್ಲಿ ಸಿಗ್ತೀನಿ, ಬನ್ನಿ.
ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಇನ್ನು ನೀವು ಕೂಡ ಗುರುಗಳನ್ನ ಭೇಟಿಯಾಗಬಹುದು. ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಿ ಗುರುಗಳನ್ನ ನೇರವಾಗಿ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ doctor Anil Guruji, Ananda Seva Sadana Trust, Unit two, Vishruta Vilas, four fifteen, survey number fifty six, Marappa Layout, Javaregowda Nagar, Rajarajeshwari Nagar, Bengaluru five six double zero nine eight. ದೂರವಾಣಿ ಸಂಖ್ಯೆ nine double six three five nine zero nine double one.